ಚಳ್ಳಕೆರೆ ನಗರದ ಹೆಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಂಗಳವಾರ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಸಮಾಜಶಾಸ್ತ್ರ ಸ್ನಾತಕೋತ್ತರ ಪದವಿಯಲ್ಲಿ ದಾವಣಗೆರೆ ವಿಶ್ವವಿದ್ಯಾನಿಲಯಕ್ಕೆ ಎರಡನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿನಿ ಭಾನುಪ್ರಿಯಾ ಅವರನ್ನು ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಬಿ ಎಸ್ ಮಂಜುನಾಥ್ ರವರು ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ನಂತರ ಮಾತನಾಡಿದ ಪ್ರಾಂಶುಪಾಲ ಬಿ ಎಸ್ ಮಂಜುನಾಥ್ ರವರು, ದಾವಣಗೆರೆ ವಿಶ್ವವಿದ್ಯಾನಿಲಯಕ್ಕೆ ಸಮಾಜಶಾಸ್ತ್ರ ಸ್ನಾತಕೋತ್ತರ ಪದವಿಯಲ್ಲಿ ಭಾನುಪ್ರಿಯ ಎನ್ನುವ ವಿದ್ಯಾರ್ಥಿಯವರು ಒಂದು ಅಂಕದಿಂದ ದಾವಣಗೆರೆ ವಿಶ್ವವಿದ್ಯಾನಿಲಯಕ್ಕೆ ದ್ವಿತೀಯ ರ್ಯಾಂಕ್ ಪಡೆದುಕೊಂಡಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಒಳ್ಳೆಯ ಶೈಕ್ಷಣಿಕ ಪರಿಸರದಿಂದ ಕಾಲೇಜಿಗೆ ರ್ಯಾಂಕ್ಗಳು ಪಡೆಯುತ್ತವೆ. ಇಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ವಿದ್ಯಾರ್ಥಿಗಳು ವಿವಿಧ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಕಾಲೇಜಿಗೆ ಒಳ್ಳೆಯ ಹೆಸರು ಪಡೆದು ತಂದುಕೊಟ್ಟಿದ್ದಾರೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದಂಥ ಮಂಜುನಾಥ್ ರವರು ಹೇಳಿದರು. ಈ ಸಂದರ್ಭದಲ್ಲಿ ಸಮಾಜಶಾಸ್ತ್ರ ಮ್- ವಿಭಾಗದ ಮುಖ್ಯಸ್ಥರಾದಂಥ ದೇವಪ್ಪ ಹಾಗೂ ಗ್ರಂಥಪಾಲಕರಾದ ಎಸ್ ಪಾಪಣ್ಣ ಹಾಗೂ ಕನ್ನಡ ಪ್ರಾಧ್ಯಾಪಕರು ಹಾಗೂ ಪ್ರಾಚಾರ್ಯರು ಆದಂಥ ಡಾಕ್ಟರ್ ಚಿತ್ತಯ್ಯ ಸೇರಿದಂತೆ ಮುಂತಾದವರು ಇದ್ದರು.
ಹಾಂ, ಆಡ್ರಿ.
ನಮ್ಮ ಕಾಲೇಜ್ ಇದಕ್ಕಿಂತ ಮುಂಚಿತವಾಗಿ ಸಾಕಷ್ಟು ಸಾರಿ ರ್ಯಾಂಕ್ ಎಲ್ಲ ಬಂದಿದೆ, ಎಸ್ಪೆಷಲಿ ಸೋಷಿಯಾಲಜಿಯಲ್ಲಿ. ಸೊ ಈಗ ಒಂದು ತ್ರೀ ಇಯರ್ಸ್ ಗ್ಯಾಪ್ ಆಗಿ ಮತ್ತೆ ಇದು ರ್ಯಾಂಕ್ ಬಂದಿರೋದಕ್ಕೆ ನಮ್ಮ ಕಾಲೇಜಿಗೆ ಒಂದು ಕೀರ್ತಿ ಮತ್ತು ಹಿರಿಮೆ ಹೆಚ್ಚಿಸಿದೆ ಅಂತೇಳಿ. ನಮ್ಮ ಇದು ತುಂಬ ಹಿಂದುಳಿದ ಪ್ರದೇಶ. ಈಗ ನಾವು ನೀವೆಲ್ಲ ಇದೇ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ನಮ್ಮ ಮಕ್ಕಳಿಗೆ ಉತ್ತಮ ಶೈಕ್ಷಣಿಕ ಪ್ರೋತ್ಸಾಹ ಕೊಟ್ಟರೆ ಯಾವ ರೀತಿ ಅವರು ಯಾವ ಮಟ್ಟಕ್ಕೆ ಹೋಗ್ತಾರೆ ಅನ್ನೋದು ಇದೊಂದು ಸ್ಪಷ್ಟ ಉದಾಹರಣೆ. ಸೊ ಹಾಗಾಗಿಬಿಟ್ಟು ಇವರು ಆ್ಯಕ್ಚುಲಿ ನಮಗಿನ್ನ ಬೇಸರ ಇದೆ, ಒಂದು ಮಾರ್ಕ್ಸಲ್ಲಿ ಇವ್ರನ್ನ ಕಡಿಮೆ ಮಾಡಿ ಬೇರೆಯವರಿಗೆ ರ್ಯಾಂಕ್ ಕೊಟ್ಟಿದ್ದಾರೆ. ಇದು ಸೆಕೆಂಡ್ ರ್ಯಾಂಕ್ ಆಗಿ ನಾವು ತಗೊಂಡಿದ್ವಿ. ಇ ಎಮ್ ರ್ಯಾಂಕಲ್ಲಿ ಇಡೀ ಸ್ಟೇಟಲ್ಲಿ ಬೇಕಾದರೂ ಸೋಷಿಯಲೈಸಲ್ಲಿ ರ್ಯಾಂಕ್ ಬರುವಂಥ ಪ್ರತಿಭೆ ಅಯ್ಯಮ್ಮನ ಹತ್ರ ಅಡಕವಾಗಿದೆ. ಇಡೀ ಸ್ಟೇಟಲ್ಲಿ ಬೇಕಾದರೆ ಕಾಂಪಿಟೇಷನ್ ಮಾಡ್ತಾಳೆ, not only Davanagere ಯೂನಿವರ್ಸಿಟಿಯಲ್ಲಿ. ಸೊ ಹಾಗಾಗಿ ಮುಂದಿನ ದಿನದಲ್ಲಿ ಭಾನುಪ್ರಿಯ ಅವರ ಭವಿಷ್ಯ ಉತ್ತಮವಾಗಿರಬೇಕು. ಮುಂದೆ ಒಳ್ಳೊಳ್ಳೆ competitive examination U P S C, K A, K P S C exams ತಗೊಂಡ್ಬಿಟ್ಟು ಅವರು ಉನ್ನತ ಮಟ್ಟಕ್ಕೆ ಹೋದರೆ ಇನ್ನು ಸಾಮಾಜಿಕ ವಿಚಾರದಲ್ಲಿ ಅತ್ಯುನ್ನತ ಸ್ಥಾನ ಅಲಂಕರಿಸ್ತಾರೆ ಅಂತೇಳಿ ನಮ್ಮ ಭಾವನೆ. ಸೊ ಇಷ್ಟು ಮತ್ತೆ ನಾನು ಮಾತಾಡ್ತೀನಿ ಕೆಲವು ವಿಚಾರದಲ್ಲಿ. ಸಸ್ ಯಾವ ರೀತಿ ಅವರಿಗೆ ಮೋಟಿವೇಟ್ ಮಾಡಿದರು, ಯಾವ ರೀತಿ ಮೆಟೀರಿಯಲ್ಸ್ ಇತ್ತು, ಯಾವ ರೀತಿ ಲೈಬ್ರರಿನ ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿನ ಅಮ್ಮ ಕೊಡ್ತಾರೆ. ಸೊ ಅದು ತದನಂತರ ನಾನು ಕೆಲವು ವಿಚಾರಗಳ ಅವರ ಪರ್ಸನಲ್ ಒತ್ತಡ ಇದ್ರೂ ಸೊ ಅವರ ಸಬ್ಜೆಕ್ಟ್ ಮೇಲೆ ಸಾಕಷ್ಟು ಹಿಡಿತ ಸಾಧಿಸಿ ಅವರ ಈ ಒಂದು ನಮ್ಮ ಎಲ್ಲ ಪ್ರಾಧ್ಯಾಪಕ ಮಿತ್ರರ ಮಾರ್ಗದರ್ಶನದ ಮೇರೆಗೆ ಮತ್ತು ನಮ್ಮ ಲೈಬ್ರರಿಯಲ್ಲಿ ಸಾಕಷ್ಟು ಐವತ್ತೆರಡು ಸಾವಿರ ಬುಕ್ಸ್ಗಳಿದ್ದಾವೆ. ಆ ಒಂದು ಬುಕ್ಸ್ನಲ್ಲಿ ಇವ್ರಿಗೆ ಯಾವ ಬುಕ್ಸ್ ಬೇಕೋ ಅದನ್ನೆಲ್ಲ ರೆಫರ್ ಮಾಡ್ಕೊಂಡ್ಬಿಟ್ಟು ಮತ್ತು ನಮ್ಮ ಎಚ್ ಒ ಡಿ ಆಗಿರ್ತಕ್ಕಂಥ ದೇವ್ ಸರ್ ಅವರು ಮಾರ್ಗದರ್ಶನ ಕೊಡ್ತಿದ್ರು. ಅದ್ರ ಜೊತೆಗೆ ನಮ್ಮ ಶರಣಪ್ಪ ಅಂತಿದ್ದರು, ಅವರು ತುಂಬ ಎಕ್ಸ್ ಒಂಥರ ಎಕ್ಸ್ಟರ್ನಲ್ ಇದ್ದಾಗೆ. ಸೊ ಅವರು ಸಹ ತುಂಬ ಸಪೋರ್ಟ್ ಮಾಡಿ ಈ ಎಮ್ಗೆ ಏನಾದರೂ ರ್ಯಾಂಕ್ ಬಂದೇ ಬರ್ತದೆ ಅಂತೇಳಿ ಎಮ್ಮನ್ನ ಮನಸ್ಸಿನಲ್ಲಿ ಅವರು ತಿಳ್ಕೊಂಡು ಅವ್ರಿಗೆ ಮಾರ್ಗದರ್ಶನ ಕೊಟ್ಟು ಈ ಒಂದು ಯಶಸ್ವಿಗೆ ಆ ಪ್ರಥಮವಾಗಿ ಅವರಿಗೆ ಅಭಿನಂದನೆಗಳು ಹಾಗೂ ನಮ್ಮ ಸೋಷಿಯಾಲಜಿ.
ಭಾನುಪ್ರಿಯಾ ಟಿ ಅಂತ ಹೇಳ್ಬಿಟ್ಟು. ಮೊದಲನೇದಾಗಿ ನನ್ನ ಈ ರ್ಯಾಂಕ್ ಬಂದಿರೋದಕ್ಕೆ ನಮ್ಮ ಕಾಲೇಜಿನ ಲೆಕ್ಚರ್ಸು ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಆಮೇಲೆ ಪ್ರಿನ್ಸಿಪಲ್ ಆಗಿರ್ಬೋದು, ಸರ್ಗಳಾಗಿರ್ಬೋದು, ಡಾಕ್ಟರ್ ಶರಣಪ್ಪ, ಹಾಗೆ ಡಾಕ್ಟರ್ ದೇವಪ್ಪ ಸರು, ಆಮೇಲೆ ಡಾಕ್ಟರ್ ಪಾಪಣ್ಣ ಸರ್ ಅವರು, ಆಮೇಲೆ ರವಿಕುಮಾರ್ ಸರು, ಮತ್ತು ಪ್ರಕಾಶ್ ಸರು ಎಲ್ಲರೂ ಕೂಡ ನನಗೆ ತುಂಬ ಸಪೋರ್ಟಿವ್ ಮಾಡಿದ್ದಾರೆ. ಹಾಗೆ ನಾನು ಫೋರ್ತ್ ಸೆಮ್ಮಲ್ಲಿ ಬಂದಾಗ ಒಂದು ಕಾನ್ಫರೆನ್ಸ್ ಮೀಟಿಂಗ್ ಇತ್ತು. ಅದರಲ್ಲಿ ಆಂಶಿಕ ಕಿರು ಪ್ರಬಂಧನ ಮಂಡ ಮಂಡನೆ ಮಾಡಿದೆ. ಆವಾಗ ನನಗೆ ಬೆಸ್ಟ್ ಪೇಪರ್ ಅವಾರ್ಡ್ ಸಿಕ್ತು. ಅದಕ್ಕೆಲ್ಲ ಸಪೋರ್ಟಿವ್ ಆಗಿದ್ದು ನಮ್ಮ ಡಾಕ್ಟರ್ ದೇವಪ್ಪ ಸರ್ ಅವರು. ಅಂದರೆ ಯಾವ ರೀತಿ ನಾವು ಯಾವುದನ್ನೇ ಆಗಲಿ ಯಾವ ರೀತಿ ಮಾಡಬೇಕು, ಆಮೇಲೆ ಅವರ ಒಂದು ಬ್ಯಾ ಅಂದರೆ ಅವರು ಒಂದು ಸಲಹೆಗಳಾಗಿರ್ಬೋದು, ಮಾರ್ಗದರ್ಶನಗಳಾಗಿರ್ಬೋದು, ಎಲ್ಲವನ್ನೂ ಸಹ ನಾವು ಆ ಥರ ಅಳವಡಿಸ್ಕೊಂಡು ಈ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಯಿತು. ನಂತರ ಬುಕ್ಸು ಲೈಬ್ರರಿಯಲ್ಲಿ ಸಹ ಪಾಪಣ್ಣ ಸರಲ್ಲಿ ನಾವು ಒಂದು ಬುಕ್ಸನ್ನ ಸಮೇತ ಬೇರೆ ಹೊರಗಡೆ ತಗೊಳ್ಳಿಲ್ಲ, ಇಲ್ಲೇ ಎಲ್ಲ ಬುಕ್ಸನ್ನು ತಗೊಂಡು ಓದ್ತಾ ಇದ್ವಿ. ಮತ್ತು ಲೈಬ್ರರಿ ಫೆಸಿಲಿಟೀಸ್ ಚೆನ್ನಾಗಿತ್ತು, ಮತ್ತು ಸರ್ಗಳು ಕೋಪ್ರೇಟಿವ್ ಚೆನ್ನಾಗಿತ್ತು. ಎಲ್ಲ ಸರ್ ನಮಗೆ ತುಂಬ ಸಪೋರ್ಟಿವ್ ಮಾಡ್ತಿದ್ರು. ಆಮೇಲೆ ಎಲ್ಲ ಸಬ್ಜೆಕ್ಟಲ್ಲೂ ಕೂಡ ಯಾವುದೇ ಒಂದು ಅರ್ಥ ಆಗಿಲ್ಲ ಅಂದರೂ ಕೂಡ ಅವ್ರನ್ನ ಕೇಳಿ ತಿಳ್ಕೊಳ್ಳೋಷ್ಟು ಫ್ರೀಡಮ್ ಆಗಿರ್ಬೋದು. ಆಮೇಲೆ ಸ್ನೇಹಿತರ ಥರ ನಮ್ಮನ್ನು ವರ್ತನೆ ಮಾಡ್ಕೊಳ್ತಾ ಇದ್ರು. ಹಾಗೆ ಪ್ರತಿಯೊಂದು ಫಂಕ್ಷನ್ ಆಗಿರ್ಬೋದು ಮತ್ತು ಶೈಕ್ಷಣಿಕವಾಗಿರ್ಬೋದು, ಯಾವುದೇ ರೀತಿ ನಮ್ಗೆ ಸಪೋರ್ಟ್ ಬೇಕಂದ್ರೂ ಸಹ ಪ್ರೊಫೆಸರ್ ಮಂಜುನಾಥ್ ಸರ್ ಅಂದರೆ ನಮ್ಮ ಪ್ರಾಂಶುಪಾಲರು ತುಂಬ ಸಪೋರ್ಟು ಮಾಡಿ ಸಪೋರ್ಟ್ ಮಾಡ್ತಾಯಿದ್ರು. ಈ ರೀತಿ ಎಲ್ಲರೂ ನಮಗೆ ಬೆಂಬಲವಾಗಿ ನಿಂತಿರೋದ್ರಿಂದ ಇವತ್ತಿನ ದಿನ ರ್ಯಾಂಕ್ ಬರೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತೀನಿ. ಆಮೇಲೆ ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅಂದರೆ ನನ್ನ ಫ್ಯಾಮಿಲಿ ಅವರು ತುಂಬ ಸಪೋರ್ಟ್ ಮಾಡಿದರು. ಫಸ್ಟ್ ನಮ್ಮ ಹಸ್ಬೆಂಡು, ಆಮೇಲೆ ಫ್ಯಾಮಿಲಿ ಎಲ್ಲರೂ ಸಹ ನನಗೆ ಬೆನ್ನೆಲುಬಾಗಿ ನಿಂತು ಈ ಸಪೋರ್ಟ್ ಮಾಡೋದಕ್ಕೆ ಎಲ್ಲರೂ ಸಹ ಕಾರಣರಾಗಿದ್ದಾರೆ. ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಪ್ರಿಂಟಿಂಗ್ ಪ್ರೆಸ್ ಮಾಡ್ತಾರೆ ಸರ್, ಮುರಳಿ ಅಂತ.
ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ? ಮತ್ತು ವಿದ್ಯಾರ್ಥಿಗಳಿಗೆ ನೀವೇನು ಹೇಳಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಹ್ಞೂ ನಾವು ಈಗ ಯಾವುದೇ ಒಂದು ಗೋಲ್ ಇಟ್ಕೊಳ್ತೀವಿ ಅಂದರೆ ಅದಕ್ಕೆ ನಾವು ಫ ಒನ್ ಇಯರ್ ಅಥವಾ ಟೂ ಇಯರ್ ಮುಂಚೆನೇ ನಾವು ಆ ಗೋಲ್ನ ರೀಚ್ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಇರಬೇಕು ಸರ್. ನನಗೆ ಅನಿಸಿದ್ದು ಕೆಲವೊಬ್ಬರನ್ನ ನೋಡಿದ್ದೆ, ಅವಾಗ ನಾನು ರ್ಯಾಂಕ್ ತೊಗೋಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಇತ್ತು ಸರ್. ಬಟ್ ಅದಕ್ಕೆ ಸತತವಾಗಿ ಪ್ರಯತ್ನ ಮಾಡ್ತಾ ಇರಬೇಕು. ಒಂದೇ ಸಲ ನಾವು ತಗೊಳ್ತೀವಿ, ಏನಾದರೂ ಮಾಡ್ತೀವಿ ಅಂದರೆ ಯಾವುದೂ ಆಗಲ್ಲ. ಸತತವಾಗಿರಬೇಕು, ಅಂದರೆ ಕಂಟಿನ್ಯೂಟಿ ಇರಬೇಕು ನಾವು ಏನೇ ಮಾಡ್ತೀವಿ ಅಂದರೂ ಕೂಡ. ಅವಾಗ ಅದಕ್ಕೆ ಒಂದಿನ ಪ್ರತಿಫಲ ಸಿಗುತ್ತೆ ಅನ್ನೋದು ನನ್ನ ಆಶಯ ಸರ್.
ಒಟ್ಟಾರೆ ಮನೆಯಲ್ಲೂ ಸಹ ನಿಮಗೆ ಸಾಕಷ್ಟು.